ತೆರೆದ ಮನೆ ಓ ಬಾತಿತೆ.
ಅತಿಥಿನ ಯಾರಿಲ್ವಲ್ಲ, ನಾನು ಒಬ್ಬರೇ ಇದ್ದೀನಿ.
ಬನ್ನಿ ನನ್ನ ಗೆಳೆಯರೇ, ಬನ್ನಿ.
ಅಮ್ಮ, ನಾನಮ್ಮ ನಿಮ್ಮ ಯಜಮಾನ.
ಅಪರಂಜಿ ಚಿನ್ನವೋ ನನ್ನ ಮನೆಯ ದೇವರು.
ಉಳ್ಕೊಂಡೆ ಇವತ್ತು ಹಾಡು ಹೇಳ್ತಾ ಇದ್ದೆ. Okay okay.
ಸುವಿ ಸುಪ್ಪಲಿ ಡಿಡಿನ್ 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 ಹಾಡಲ್ಲಿ ಡಿಡಿನ್ ಡಿಡಿನ್ ಡಿಡಿನ್. ಏ ಸಿಂಗಾರ ಸಿರಿಯೇ ಅಂಗಾಲಿನಲ್ಲೇ ಬಂಗಾರ ಅಗೆವ ಮಾ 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 ಏನಾಗಿತ್ತ ನೋಡು, ಹಾಡೆ ಬರ್ತೈತಲ್ಲ.
ಏನಮ್ಮ ಹಾಡ್? ವಾ, ಇವಾಗ ಕೇಳಿದ್ರೆ ತಗಲಾಕೋತೀನಿ. ಇವಾಗಲೇ ತಗಲಾಕೊಳ್ಳ, ಆಮೇಲೆ ತಗಲಾಕೊಳ್ಳ? ತಗಲಾಕೋದಂತ ಗ್ಯಾರಂಟಿ. ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ತಗಲಾಕೊಳ್ತೀನಿ, ಇವಾಗ ಬಿಟ್ಬಿಡಿ. ಏನಮ್ಮ
ನೀನೆಲ್ಲ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ತಗಲ?
ಹಾಡ್ ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾ, ಬಾರೇ ಬಾರೇ ಚಂದದ ಚಲುವಿನ ತಾರೆ. ಹ?
ಸರಿ, ಟೀ ಮಾಡಲಾ? ಯಾವ್ದ್ರಲ್ಲಿ ಮಾಡಲಿ? ಹಾಲಲ್ಲಿ ಮಾಡಲ?
ಹಾಲಲ್ಲಾದರೂ ಮಾಡಿ ನೀರಲ್ಲಾದರೂ ಮಾಡಿ, ಹಾಲಲ್ಲಿ ಗಟ್ಟಿಯಾಗಿ ನೀರಲ್ಲಿ ತೆಳುವಾಗಿ ಬಿಸಿಯಾಗಿ ಕುಡಿಯುವೆ.
ರಾಘವೇಂದ್ರ ಮಾಡ್ತೀನಿ ಇರು.
ಹಾ ಹಾ.
ಆ ನೀರು ಖಾಲಿ ಆಗಿತ್ತು, ಬಾಟ್ಲಲ್ಲಿ ನೀರು ತಂದೆ.
ಒಪ್ಪಂದ ಬಟ್ಟಲ್ ಟಲ್ ಟಲ್ ಟಲ್, ಒಪ್ಪಂದ ಬಟ್ಟಲ್ ಟಲ್ ಟಲ್, ಒಪ್ಪಂದ ಬಟ್ಟಲ್ ಟಲ್.
ಆಯ್ತು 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 ಮಾಡಿ ಟೀ ಮಾಡ್ತೀನಿ ಬಾ.
ಏ ರುಕ್ಕಮ್ಮ ರುಕ್ಕಮ್ಮ ಕಿಸ ಟ ಟ ಟ ಟ ಟ ಬರ್ತಾರೆ.
ಅಪ್ಪ, ಆವಾಗಲೇ ಸರೋಜ ಫೋನ್ ಮಾಡಿದರು, ಕಟ್ ಮಾಡಿದೆ.
ಹಾಂ ಹ್ಞೂ.
ನೀನೇನೋ ತಿರ್ಗಾ ಫೋನ್ ಮಾಡಿದ್ಯಾ ಅವ್ರಿಗೆ?
ನೀನೇ ಸಾಕಿದ ಗಿಣಿ ಅದ್ದಾಗಿ ಕುಕ್ಕಿತಲ್ಲ.
ಅಪ್ಪ ಅಪ್ಪ ಒಂದು ನಿಮಿಷ ಇರು. ಅದ್ಯಾಕಮ್ಮ ಬೆಳಗ್ಗಿಂದ ಸಂಗೀತ ಆಡ್ತಾ ಇದೀಯಾ?
ಶೋ ರೀ, ಇದು ವೀಕೆಂಡಲ್ಲಿ ಆ ಚಾನೆಲಲ್ಲಿ ಒಂದು ಸಿಂಗಿಂಗ್ ರಿಯಾಲಿಟಿ ಶೋ ಬರುತ್ತೆ ಗೊತ್ತಾ, ಸಾನಿದಪ್ಪಮ್ಮ.
ಸಂಗೀತಪ್ಪಮ್ಮ
ಹಾಂ, ಅದಕ್ಕೆ ಆಡಿಷನ್ಗೆ ಹೋಗೋಣ ಅಂತ ನಾನು ರೆಡಿ ಆಗ್ತಾ ಇದ್ದೀನಿ. ಅಪ್ಲಿಕೇಶನ್ ಎಲ್ಲ ತಂದ್ಬಿಟ್ಟಿದ್ದೀನಿ.
ನೀನು ಆಡಿಷನ್ಗೆ?
ಹ್ಞೂ ಹಾಂ, ಅದೇನು ಗೊತ್ತಾ, ಮನೆಯಲ್ಲಿ ವೇಸ್ಟಾಗಿ ಕೂತಿದ್ದೀನಿ ನಾನು.
ನೀನು ಎಷ್ಟಂತ ಯಾರಮ್ಮ ಹೇಳಿದ್ದು
ಅಲ್ಲ, ನನಗನ್ನಿಸ್ತು ವೇಸ್ಟಾಗಿ ಕೂತಿದ್ದೀನಿ ಅಂತ.
ಗೊತ್ತಾಯ್ತಾ?
ಅಂದರೆ
ಅದಕ್ಕೆ ಸಿಂಗಿಂಗ್ ರಿಯಾಲಿಟಿ ಶೋಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ ನಾನು. ಅಪ್ಲಿಕೇಶನ್ ತಂದಾಗಿದೆ. ನಾನು ಹಾಡಿದೆ ಅದನ್ನ ರೆಕಾರ್ಡ್ ಮಾಡಿ ಟಿ ವಿಲಿ ಹಾಕ್ತಾರಂತೆ ರೀ.
ನಿನ್ನ ಹಾಡನ್ನ ಟಿ ವಿಲಿ ಹಾಕ್ತಾರಾ?
ಹ್ಞೂ, ಅಂದರೆ ತಕ್ಷಣ ಹಾಕೋದಿಲ್ಲ, ಫಸ್ಟು ಒಂದು ರೌಂಡ್ ಇರತ್ತಂತೆ, ಸುಮ್ಮನೆ ಆಡ್ಬೇಕಂತೆ ನಾವು ಅವ್ರ ಮುಂದೆ.
ಹಾಂ ಹಾಂ ಸುಮ್ಮನೆ ಹಾಂ
ಅದ್ರಲ್ಲಿ ಸೆಲೆಕ್ಟ್ ಆದರೆ ಆಮೇಲೆ ಮಲ್ಟಿಪ್ಲೆಕ್ಸ್ ಆಡಿಷನ್ ಮಾಡ್ತಾರಂತೆ.
ಮಾಲಲ್ಲ?
ಮಾಲಲ್ಲ, ಮಾಲಲ್ಲೂ ಕೆಲವು ಸಲ ಆಡಿಸಿದ್ದಾರೆ.
ಹಾಂ
ಅದು ಅದಲ್ಲ ರೀ, ಎಲ್ಲ ಬರ್ತಾರಲ್ಲ, ಅಂದರೆ ಎಲ್ಲ ಜಡ್ಜು, ದೊಡ್ಡ ಜಡ್ಜು, ಚಿಕ್ಕ ಜಡ್ಜು, ಆಮೇಲೆ ಆ್ಯಂಕರ್ ಎಲ್ಲ ಬಂದ್ ಮಾಡ್ತಾರಲ್ಲ, ಆ ಅದರಲ್ಲಿ ರೆಕಾರ್ಡ್ ಮಾಡ್ಕೊಂಡು ಆಮೇಲೆ ಟಿ ವಿಲಿ ಹಾಕ್ತಾರಂತೆ ಕಣ್ರಿ.
ಮೆಗಾ ಆಡಿಷನ್ನು. ಹೌದಾ?
ಹ್ಞೂ
ಓ, ಒಂದು ಕೆಲಸ ಮಾಡು, ಅಪ್ಲಿಕೇಶನ್ ತೊಗೊಂಡು ಆ ಮೆಗಾ ಆಡಿಷನ್ ಗೇಟಲ್ಲಿ ಸೆಕ್ಯೂರಿಟಿ ನಿಂತಿರ್ತಾನಲ್ಲ, ಫಸ್ಟ್ ಅವನ ಮುಂದೆ ಹಾಡು.
ಹ್ಞೂ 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 ಸೆಕ್ಯೂರಿಟಿ ಅವ್ನಿಗೆ ಏನು ಗೊತ್ತಿರತ್ತೆ ಹಾಡ್ ಬಗ್ಗೆ? ನಾನು ಅವನ ಮುಂದೆ ಯಾಕೆ ಹಾಡಲಿ?
ಹಾಂ, ಅವನ ಮುಂದೆ ಆಡಿ ನೀನು ಅವನಿಗೆ ಓಕೆ ಆದ್ರೇ ಒಳಗೆ ಕಳ್ಸೋದು, ಗೊತ್ತಾ ನಿಂಗೆ?
ಫಸ್ಟ್ ಸ್ಟೆಪ್ ಅವನೇನಾ ರೀ?
ಹಾಂ
ಹಂಗಾರೆ ಅವನಿಗೆ ರವೆ ಉಂಡೆ, ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟೆಲ್ಲ ಮಾಡಿ ತೊಗೊಂಡೋದ್ರೆ ಬಿಡ್ತಾನಲ್ವ ಒಳಗೆ ನನ್ನ?
ಹಾಂ, ಬಿಡ್ತಾನೆ ಬಿಡ್ತಾನೆ.
ಬಿಡ್ತಾನಲ್ವಾ?
ಅದ್ರ ಜೊತೆಗೆ ಹಾಡು ಹೇಳು ಸ್ವಲ್ಪ.
ನಿಮ್ಗೆ ಹೆಂಗೆ ಗೊತ್ತು ಈ ಮ್ಯಾಟ್ರು?
ನನ್ನ ಫ್ರೆಂಡ್ ಮಗ ಹೋಗಿದ್ದ, ಅವನ ಮುಂದೆ ಆಡಿದ್ದ, ಅಲ್ಲೇ ಡಿಸೈಡ್ ಆಗುತ್ತೆ ನೀವು ಒಳಗೆ ಹೋಗ್ತೀಯೋ ಅಥವಾ ಆಚೆ ಹೋಗ್ತೀಯೋ ಅಂತ.
ಹೌದಾ? ಹಾಂ, ನಿಮ್ಮ ಫ್ರೆಂಡ್ ಮಗನ ನಂಬರ್ ಕೊಡಿ, ಅವನ ಹತ್ರ ಸ್ವಲ್ಪ ಟಿಪ್ಸ್ ತಗೋತೀನಿ ನಾನು, ಹೆಂಗೆ ವೋಕ ಇದು ಗಂಟ್ಲನ್ನ ಟ್ರೈನ್ ಮಾಡ್ಕೋಬೇಕು ಅಂತ.
ಹಾಂ
ಆಯಿತಾ?
ಹಾಂ, ಕೊಡ್ತೀನಿ ಕೊಡ್ತೀನಿ.
ಫಸ್ಟ್ ಹಾಡು ಯಾವ್ದು ಹಾಡ್ಲಿ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ.
ಫಸ್ಟ್ ಹಾಡ
ಹ್ಞೂ,
ಕಾಪಾಡು ಶ್ರೀ ಸತ್ಯನಾರಾಯಣ, ಅದೇ ಬಚಾಪ್ ಮಾಡ್ತೀನಿ ನಾ, ಹೋಗು.
ದೇವ್ರನ್ನ ಮಾಡ್ಲಾ? ಹೌದಾ?
ಹ್ಞೂ,
ಸರಿ, ಹಂಗಾರೆ ಒಂದು ಎರಡು ಕ್ಲಾಸ್ ಸಂಗೀತಕ್ಕೆ ಸೇರ್ಕೊಂಬಂದ್ಬಿಡ್ತೀನಿ ನಾನು. ಸರೋಜನ್ ಕೇಳ್ತೀನಿ ಅದರ ಸಂಗೀತ ಟೀಚರ್ ಗೊತ್ತಾ ಅಂತ. ಆಯ್ತಾ?
ಎರಡು ಕ್ಲಾಸ್ ಸಂಗೀತ ನಿಮ್ಮ ಕರ್ಮ, ಅವಳು ಹಾಡು ಕೇಳಿ. ಏಯ್,
ಪ್ರಾಣಕಾಂತ, ಓ ಪ್ರಾಣಕಾಂತ,
ನಾನೇನಾ? ವಾ, ಏನು ಇಷ್ಟೊಂದು ಪ್ರೀತಿ, ಇಷ್ಟೊಂದು ಮರ್ಯಾದೆ.
ಏನು ಅಂದ್ರೆ ಇಲ್ಲಿ ಸ್ವಲ್ಪ ಬನ್ನಿ ಅಂದ್ರೆ, ನನ್ನ ಜೊತೆ ಕೂತ್ ಮಾತಾಡಿ ಅಂದ್ರೆ.
ಓ, ಹೋಗ್ಲಾ ಬೇಡವಾ? ಆ ಬಂದೆ ಅಮ್ಮ. ಏನಮ್ಮ?
ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಕಟ್ಬಾರ್ದ ಅಂದ್ರೆ ಎದ್ ಬಂದವನ ಹೆಸರು ಹಿಸ್ಟ್ರಿನಲ್ಲೇ ಇಲ್ಲ.
ನಾನೇ ಎದ್ದು ಬರೋಕ್ಕಾಗಲ್ಲ. ಅಲ್ಲಮ್ಮ, ಪ್ರಾಣಕಾಂತ ಅಂತ ಕರೆದ್ಬಿಟ್ಟು ಇನ್ನಮ್ಮ ಹಿಂಗೆ? ಅಮ್ಮ, ಅಯ್ಯಮ್ಮ ಅಯ್ಯಮ್ಮ, ಅಮ್ಮ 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 ಅಮ್ಮ, ಏನಮ್ಮ ಆಯ್ತು ನಿಂಗೆ?
ರೇ ರೇ ಒಂದ್ ನಿಮಿಷ ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ.
ಆ ಇಲ್ಲ, ಇಲ್ಲೇ ಇರ್ತೀನಿ, ಅಲ್ಲಿಂದ ನಾ ಹೇಳೋ ಮಾತು ಕೇಳಿಸುತ್ತೆ ನನಗೆ.
ಆಯ್ತಾ, ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ಹೇಳ್ತೀನಿ, ಕೂತ್ಕೊಳ್ರಿ.
ಹಾಂ, ಬರ್ಬೇಕಾ? ಹಾಂ ಹಾಂ.
ಹ್ಞೂ ಹೇಳಮ್ಮ.
ಅದೇನಿಲ್ಲ,
ಅಬ್ಬಾ, ಏನಿಲ್ವಾ?
ಹತ್ರ ಬನ್ರಿ.
ಏಯ್, ಅಲ್ಲಿಂದಲೇ ಹೇಳಮ್ಮ, ಕೇಳಿಸ್ತದೆ ನನಗೆ.
ನಾನು ಆ್ಯಕ್ಟಿಂಗ್ ರಿಯಾಲಿಟಿ ಶೋ ನಟ ಭಯಂಕರಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಏನ ನಟ ಭಯಂಕರಿ ಸಿಂಗಿಂಗ್ ಕಾಂಪಿಟೇಷನ್ ಏನಾಯಿತು?
ನಟ ಭಯಂಕರಿ. ಹ್ಞೂ ಅವು ಹೋಗಿದ್ದೆ ಆಯ್ತಾ, ಆ ಸೆಕ್ಯೂರಿಟಿಯವನು ನಿಮ್ಮ ವಾಯ್ಸ್ ಇನ್ನೂ ಕುದುರಿಲ್ಲ.
ಕುದ್ರಿಲ್ಲ ನಿನ್ನ ವಾಯ್ಸು.
ಹಾಂ ಹ್ಞೂ ರೀ, ಸ್ವಲ್ಪ ವರ್ಷ ಆದ್ಮೇಲೆ ಬನ್ನಿ, ನಿಮ್ಮ ವಾಯ್ಸ್ ಆಮೇಲೆ ತೆಳುವಾಗಿರುತ್ತೆ, ಇವಾಗ ನಿಮ್ದು ಆ ವಾಯ್ಸ್ ಸ್ವಲ್ಪ ದಪ್ಪ ಅಂದ್ಬಿಟ್ಟ.
ಅವನು ಹೇಳಿದ್ಮೇಲೆ ಗೊತ್ತಾಯ್ತಾ ನಿನ್ನ ವಾಯ್ಸ್ ದಪ್ಪ ಅಂತ?
ಮೊದಲಿಂದ ನನಗೆ ಗೊತ್ತಿತ್ತು, ಆಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಆಯ್ತಮ್ಮ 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 ಆಯ್ತು.
ಹಾಂ, ಅದಕ್ಕೆ ಇವಾಗ ನಟ ಭಯಂಕರಿ ರಿಯಾಲಿಟಿ ಶೋ ಬರುತ್ತೆ ಮೇಡಮ್, ಅದಕ್ಕೆ ನೀವು ಕರೆಕ್ಟಾಗಿರ್ತೀರಾ, ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ ಅಂತ ಹೇಳ್ದೆ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹಾಂ, ಆ ಸೆಕ್ಯೂರಿಟಿ ಗಾರ್ಡ್ ಹೇಳಿದ್ನಾ?
ಹ್ಞೂ ಹ್ಞೂ
ಮನೆ ಹಾಳಾಗೋಗ. ಅಲ್ಲಮ್ಮ, ಹೇಳ್ಬಿಟ್ಟಲ್ವಾ ಮಾಡೋದಿದನ್ನೆಲ್ಲ?
ಅದೇ ರೀ, ಅದಿ ಪ್ರಾಕ್ಟೀಸ್ ಅಂದರೆ ಏನು ಅಂದರೆ ಒಂಬತ್ತು ರಸಗಳನ್ನ ನಾವು ಅಡಿಷನಲ್ ತೋರಿಸ್ಬೇಕಂತೆ, ಅದಕ್ಕೇ ನಾನು ಪ್ರಾಕ್ಟೀಸ್ ಮಾಡ್ತಿರೋದು.
ಹಾಂ
ಫಸ್ಟ್ ಒನ್ನಲ್ಲಿ ನಿಮ್ಮನ್ನ ಪ್ರಾಣಕಾಂತ ರೀ ಬನ್ರಿ ಅನ್ನಲ್ಲ, ಅದು ಲವ್ ರಸ,
ಹಾಂ ಹಾಂ ಅಬ್ಬಾ, ಕೆಟ್ಟದಾಗಿ ಕಾಣ್ತಾ ಇದೆ. ಲವ್ ರಸ ಅಲ್ಲ, ಅದಕ್ಕೆ ಶೃಂಗಾರ ರಸ ಅಂತಾರೆ.
ಶೃಂಗಾರ ರಸ. ಹಾಂ, ಇದು ಮುಷ್ಟಿ ಕಟ್ ಹೊಡೆಯೋದು ಯಾವ ರಸ?
ಹಾಂ, ಅದಾ ಕೋಪ, ರೌದ್ರ.
ಹಾಂ, ಕೋಪ ರೌದ್ರ. ಇದು ಲಕ ಲಕ ಲಕ
ಅಬ್ಬಾ, ನಾ ಬೀಭತ್ಸ ಥರ ಹೇಳ್ತೀಯಲ್ಲಮ್ಮ ನೀನು.
ಬೇಬತ್ಸಾನೇನ್ರಿ ಅದು?
ಏ
ಸರಿ, ಇವಾಗ ನೆಕ್ಸ್ಟ್ ರಸ ತೋರಿಸ್ತೀನಿ ನಾನು, ರೆಡಿನಾ ರೀ?
ಆಯ್ರಮ್ಮ.
ಓಂ ಶಾಂತ ರಸ ತೋರಿಸ್ಲಾ?
ಶಾಂತ ನೀನು ಸೆಟ್ ಆಗಲ್ಲ
ಹ್ಮ್ ಭಯಾನಕ
ಅಮ್ಮ. ಡೈಲಿ ನೋಡ್ತಾ ಇದ್ದೀನಿ, ನೀನು ಪಕ್ಕ ಅದರಲ್ಲಿ ಆ ಆಡಿಷನ್ ಬೇಕಾಗಿಲ್ಲ, ಅದರಲ್ಲಿ ನಾನೇ ಫೋನ್ ಮಾಡಿ ಹೇಳ್ಬಿಡ್ತೀನಿ ಅವ್ರಿಗೆ.
ಕರುಣಾರಸ ತೋರಿಸ್ಲೇನ್ರಿ?
ಕರುಣೆ ಅವ್ರಿಗೆ ಗೊತ್ತು, ಕರುಣೆ ಡೈಲಿ ನನ್ನ ಬಗ್ಗೆ ಬರ್ತಾ ಇರ್ತದೆ ಅವ್ರಿಗೆ ಕರುಣೆ. ಬೇರೆ ಏನಾದ್ರು ಮಾಡು.
ಹಾಸ್ಯ ರಸ ತೋರಿಸ್ಲಾ? ಬೇರೆ ಬೇರೆ ಥರ ನಗದ್ ಕಲ್ತ್ಕೊ ಬರ್ಬೇಕಂತೆ.
ಹ್ಞೂ, ನಾನು ನೋಡಿಲ್ಲ ಇಷ್ಟು ವರ್ಷ.
ಹಾ, ಡಿಂಪಲ್ ಇದೆ.
ಹಾಂ ನೋಡಿ, ಹಾಂ ಟೆಂಪಲ್ ಇದೆ, ಮಾಡಿ ಮಾಡಿ.
ಹಾ, ರೆಡಿ
ಹಾಂ ಅಮ್ಮ, ಸೂಪರಾಗಿ ನಗ್ತೀಯಾ.
ರೀ?
ಆಲ್ the best ಅಮ್ಮ, ಬಾಯ್.
ಓ ಓ ಬರ್ಲಾ?
ಹಾಂ, ಹೋಗ ಹೋಗ.
ಇಲ್ಲ. ಓಕೆ. ನ್ಯೂಸ್ ಆಯ್ತಾ?
ಹಾಂ, ಆಯ್ತು ಆಯ್ತು.
ಹಾಂ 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 ಸಖತ್ತಾಗಿರೋ ಅಡುಗೆ ಮಾಡಿದ್ದೀನಿ ನೋಡ್ರಿ.
ಅಪ್ಪ, ಹಶ್ವಾಗ್ತಾ ಇದೆ, ನಾನು ಅಡುಗೆ ಮಾಡಿದ್ಯಾ?
ನಾನಿವತ್ತು ನಟ ಭಯಂಕರಿದ್ದು ಆಡಿಶ್
ಹೇಳೋದೇ ಮರ್ತ್ಬಿಟ್ಟೆ. ಏನಾಯ್ತು ಆಡಿಷನ್ಸು?
ಹೋಗಿದ್ನಾ, ಅವನು ಸೆಕ್ಯೂರಿಟಿ ಅವನು ಏನು ಹೇಳ್ಬಿಟ್ಟ ಅಂದರೆ, ಇಲ್ಲಮ್ಮ ಈ ಸಲ ಚಿಕ್ಕ ಮಕ್ಳದ್ದು ನಟ ಭಯಂಕರಿ ರಿಯಾಲಿಟಿ ಶೋ ಮಾಡ್ತಾಯಿದ್ದೀವಿ, ನಿಮಗೆ ತುಂಬ ವಯಸ್ಸಾಗೋಗಿದೆ, ನಿಮ್ಮನ್ನು ತಗೊಳಲ್ಲ ಅಂದ್ಬಿಟ್ಟು ಹಾಕೊಂಡ್ರಿ.
ಹಾಂ,
ನನಗೆ
ಏ ನಿನ್ಗೆ ಯಾರು ವಯಸ್ಸಾಗಿದೆ ಅಂತ ಹೇಳಿದ್ದು?
ನನಗೆ ವಯಸ್ಸಾಗಿಲ್ಲ, ಅವ್ನು ಹೇಳಿದ್ದು ಚಿಕ್ಕ ಮಕ್ಳದ್ದು ಮಾಡೋದು, ಚಿಕ್ಕ ಮಕ್ಳು ಮುಂದೆ ನಾನು ನಿಲ್ಸಿದ್ರೆ ನಂಗೆ ವಯಸ್ಸಾಗಿದೆ ತಾನೇ, ಅದಕ್ಕೇನೆ ನೆಕ್ಸ್ಟ್ ಟೈಮ್ ಬನ್ನಿ ಅಂತ ಹೇಳಿ ಬ ಹೇಳ್ದ ನನಗೆ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ,
ನಿಮ್ಮ ಫೋನ್ ನಂಬರ್ ಕೊಟ್ಟು ಬಂದಿದ್ದೀನಿ ಸೆಕ್ಯೂರಿಟಿ ಅವನಿಗೆ, ಅವ್ನು ಫೋನ್ ಮಾಡ್ತಾನೆ ನಮ್ಮ ವಯಸ್ಸಿನವ್ರದ್ದು ನಟ ಭಯಂಕರಿ ಇದ್ದಾಗ, ಅವಾಗ ನಾನು ಹೋಗ್ಬೋದು. ನನಗೆ ಹೇಳಿ ಆಯ್ತು ಅವ್ನು ಮಾಡ್ದಾಗ ಫೋನು.
ಸೆಕ್ಯೂರಿಟಿ ಗಾರ್ಡ್ಗೆ ನನ್ನ ನಂಬರ್ ಕೊಟ್ಯಾ?
ಹೌದೌದು. ಹ್ಞೂ, ಇವಾಗ ಅಡುಗೆ ರೆಡಿ ಇದೆ, ಊಟ ಮಾಡಿ ಬನ್ನಿ.
ಹ್ಞೂ, ಅಡುಗೆ ಏನು ಮಾಡಿದ್ಯಾ?
ಹ್ಞೂ, ಇಂಗು ತಿಂದ ಮಂಗ ರಿಯಾಲಿಟಿ ಶೋ ಬರ್ತಾ ಇದೆ ಗೊತ್ತಾ ಇವಾಗ?
ಏನ?
ಇಂಗು ತಿಂದ ಮಂಗ, ಇಂಗು ಅಡಿಗೆ ತಿನ್ನೋದು ಜಡ್ಜಸ್ಸು, ಮಂಗ ಅಂದ್ರೆ ನಾವು ಮಂಗ್ ಮಂಗನ್ ಥರ ಮಾಡ್ತಾ ಮಾಡ್ತಾ ಅಡುಗೆ ಮಾಡೋದು. ಅಂದ್ರೆ ಅವ್ರು ಏನೇನೋ ಟಾಸ್ಕ್ಗಳು ಕೊಡ್ತಾ ಇರ್ತಾರೆ, ಆ ಟಾಸ್ಕ್ ಮಾಡ್ತಾ ಮಾಡ್ತಾ ನಾವಿಲ್ಲಿ ತಲೆ ಓಡಿಸಿ ಅಡುಗೆ ಮಾಡ್ಬೇಕು. ಆ ಥರದ್ದೊಂದು ರಿಯಾಲಿಟಿ ಶೋ ಮಾಡ್ತಾ ಇದೆ. ಅದಕ್ಕೆ ಆಡಿಷನ್ಸ್ಗೆ ಹೋಗೋಣ ಅಂತ ನಾನು ರೆಡಿ ಆಗ್ತಾ ಇದ್ದೀನಿ. ಹೊಸ ರುಚಿ ಅಡುಗೆ ಮಾಡಿದ್ದೀನಿ ಇವತ್ತು.
ಮಾಡಿದ್ಯಾ?
ಹ್ಮ್.
ಏನು ಮಾಡಿದ್ಯಪ್ಪ?
ಬಾಳೆಹಣ್ಣು ಪಲ್ಯ, ಗೋರಿಕಾಯಿ ಹಲ್ವಾ.
ಏನೇ?
ಬಾಳೆಹಣ್ಣು ಪಲ್ಯ, ಗೋರಿಕಾಯಿ ಹಲ್ವಾ.
ಬಾಳೆಹಣ್ಣು ಪಲ್ಯ,
ಅದ್ರದ್ದು ಸಿಹಿ ಕಮ್ಮಿ ಆಗಕ್ಕೆ ಮೆಣಸಿನ್ಕಾಯಿ ಒಗ್ಗರಣೆ.
ಗೋರಿಕಾಯಿ ಪಲ್ಯ.
ಗೋರಿಕಾಯಿ ಹಲ್ವಾ, ಪಲ್ಯ ಮಾಡಿಲ್ಲ. ಗೋರಿಕಾಯಿನಲ್ಲಿ ಸ್ವಲ್ಪ ಒಗ್ಚು ಕಹಿ ಥರ ಇರುತ್ತಲ್ಲ, ಅದಕ್ಕೆ ಅದಕ್ಕೆ ಚೆನ್ನಾಗಿ ಬೆಲ್ಲ, ಕಾಯಿ, ಗೋಡಂಬಿ ಎಲ್ಲ ತಿರುಗ್ಬಿಟ್ಟು ಹಾಕಿ ಹಲ್ವಾ ಮಾಡಿದ್ದೀನಿ ಕಣ್ರಿ. ಅದೇ ಇವತ್ತು ಊಟ. ತಿನ್ಬಿಟ್ಟು ಹೆಂಗಿದೆ ಅಂತ ನಂಗೆ ಹೇಳ್ಬೇಕು ನೀವು.
ಇಲ್ಲಮ್ಮ, ನಂಗೆ ಹೊಟ್ಟೆ ತುಂಬ ಇದೆ ಇವತ್ತು.
ಸುಳ್ಳು ಹೇಳ್ಬೇಡಿ ನೀವು. ಅವಾಗ ಅಶು ಏನು ಮಾಡಿದ್ಯಾ ಅಡುಗೆ ಅಂತಿದ್ದೀರಾ ತಾನೆ? ಅದ್ರ ಜೊತೆಗೆ ಅನ್ನ ಮಾಡ್ಬಿಟ್ಟು ರಾಗಿ ಹುಳಿ ಮಾಡಿದ್ದೀನಿ.
ಏನ?
ರಾಗಿ ಹುಳಿ.
ರಾಗಿ ಹುಳಿ?
ಹಾ, ಬೇಳೆ ಹಾಕಿ ಹುಳಿ ಮಾಡ್ತೀವಿ ತಾನೆ, ಹಂಗೆ ರಾಗಿ ಹಾಕಿ ಹುಳಿ ಮಾಡ್ಬಿಟ್ಟಿದ್ದೀನಿ ನಾನು ಅಷ್ಟೇ. ಅದು ತಿನ್ಬೇಕು. ತಿಂದರೆ ಏನಾಗ, ಅದೊಂದು ಇಂಗ್ಲೀಷ್ ಪದ ಇದೆಯಲ್ರಿ, ಅದೇ ಮೆದ್ಲೆಲ್ಲ ಹಿಂಗೆ ಆಚೆ ಬಂದ್ಬಿಡೋ ಪದ.
Brain damage.
ಬರೇ ಅದಲ್ಲಪ್ಪ, ಅಂದರೆ ಯಾವತ್ತೂ ನೋಡ್ದೇ ಇರೋದು ನೋಡಿದಾಗ, ಯಾವತ್ತೂ ಕೇಳ್ದಿರೋದು ಕೇಳಿದಾಗ, ಯಾವತ್ತೂ ಅನ್ಭವಿಸ್ದಿರೋದು ಅನ್ಭವಿಸ್ದಿದ್ದಾಗ ಅಮ್ಮ ಅಪ್ಪ ಪುಷ್ ಅಂತೀವಲ್ಲ, ಏನದು?
Mind blow.
ಆ ಅದೇ ಆಗೋದು. ಬಡಿಸ್ತೀನಿ, ಬಂದು ತಿನ್ನಿ. ಇನ್ಮೇಲಿಂದ ಒಂದು ವಾರ ಹೊಸ ರುಚಿ ಆಡಿಷನ್ ಮುಗಿಯೋರ್ಗು, ಆಯ್ತಾ? ಏನಾಯ್ತು?
ಹೊಟ್ಟೆಯಲ್ಲಿ ನಟ ಭಯಂಕರಿ ಆಗ್ತಾ ಇದೆ.
ಜೀರಿಗೆ ಜ್ಯೂಸ್ ಕೊಡ್ತೀನಿ, ಸರಿ ಹೋಗುತ್ತೆ.
ಬರೀ ಜೀರಿಗೆ ಆಗ್ತೀಯ ತಾನೆ?
ಅದಾಮೇಲೆ ಅದೆಲ್ಲ ರೆಸಿಪಿ ಹೇಳೋಕ್ಕಾಗಲ್ಲ, ಸೀಕ್ರೆಟು. ತೊಂಬತ್ತು ದಿನ ನಾವೆಲ್ಲರೂ ಇರಬೇಕು ಅಂದರೆ ಎಷ್ಟು ಬಟ್ಟೆ ಬೇಕಾಗುತ್ತೆ ರೀ?
ಹಾಂ, ಒಂದೊಂದು ಬಟ್ಟೆ ಹಾಕ್ತೀನಿ ಅಂದರೆ ತೊಂಬತ್ತು, ಎರಡು ಹಾಕ್ತೀನಿ ಅಂದರೆ ನೂರ ಎಂಬತ್ತು.
ಅಯ್ಯೋ, ಎರಡೆಲ್ಲ ಚೇಂಜ್ ಮಾಡೋಕ್ಕೆ ಟೈಮ್ ಕೊಡಲ್ಲ ಅನ್ಸುತ್ತೆ. ನನ್ನ ಹತ್ರ ಇವಾಗ ಒಂದು ಮೂವತ್ತಿದೆ, ಮಿಕ್ಕಿ ತೊಗೊಂಬಿಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಎಲ್ಲ ಮೇಲೆ ಹೋಗ್ತಾ ಇದೆ ಮಿಕ್ಕಿ ತಗೊಂಡು.
ರೀ, ಅದೇ ರಿಯಾಲಿಟಿ ಶೋ ದೊಡ್ಡ ಮನೆ, ನಾನು ಪ್ರತಿ ವರ್ಷ ನೋಡ್ತೀನಲ್ಲ, ಅದಕ್ಕೆ ಹೋಗೋಣ ಅನ್ಕೊಂಡಿದ್ದೀನಿ ನಾನು.
ಸ್ವಾಮಿ, ಅದರಲ್ಲೆಲ್ಲ ನಿನ್ನನ್ನು ಯಾಕಮ್ಮ ಕರೀತಾರೆ? ಬರೀ ಸೆಲೆಬ್ರಿಟಿಗದು.
ಏ ಇಲ್ಲ ರೀ, ಸಾಮಾನ್ಯ ಜನರನ್ನು ಕರೀತಾರೆ ಅವ್ರು ಕೆಲವು ಸಲ. ಅದಕ್ಕೆ ಈ ಸಲ ನಾನು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಮನೇಲಿ ಏನು ಮಾಡ್ತೀವೋ ಅದೇ ತಾನೇ ನಾವು ಅಲ್ಲಿ ಮಾಡೋದು. ಈಗ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಬಾತ್ರೂಮ್ ಕ್ಲೀನ್ ಮಾಡೋದು, ಅಡುಗೆ ಮಾಡೋದು, ಸಂಬಂಧಗಳನ್ನ ಬೆಳೆಸ್ಕೊಳ್ಳೋದು, ಜಗಳ ಆಡೋದು, ಆಮೇಲಿಂದ ನಮ್ಮ ವ್ಯಕ್ತಿತ್ವನ ತೋರಿಸ್ಬಿಟ್ಟು ಜನರಿಗೆ ಏನು ಹೇಳ್ತಾರೆ, ಎಂಟರ್ಟೈನ್ ಮಾಡ್ಬೇಕಂತೆ ನಾವು.
ಹ್ಞೂ ಹ್ಞೂ ಜನ ನಿನ್ನ ವ್ಯಕ್ತಿತ್ವ ನೋಡಬೇಕು.
ಹಾಂ, ನೋಡ್ತಾರೆ.
ಆಮೇಲೆ
ನೋಡ್ಬಿಟ್ಟು ಅವ್ರು ಇಷ್ಟಪಟ್ಟರೆ ನಮ್ಮನ್ನ ಅಲ್ಲಿ ಉಳಿಸ್ಕೋತಾರೆ. ಆಮೇಲೆ ಪ್ರತಿ ವಾರ ನಿಮ್ಮ ಫ್ಯಾಮಿಲೀಸ್ ಎಲ್ಲ ಬರ್ತಾರೆ, ಅಲ್ಲಿ ಎಲೆಕ್ಟ್ರಿಕ್ಯೂಷನ್ ಆಗತ್ತೆ.
ಏನೇ ಎಲೆಕ್ಟ್ರಿಕ್ಯೂಷನಾ?
ಹಾಂ,
ಅಮ್ಮ, ಏನೋ ಮೆಂಟಲ್ ಹಾಸ್ಪಿಟಲ್ಗೆ ಹೋಗ್ತಾ ಇದೆಯಾ? ಏನು ಸಮಾಚಾರ?
ಇಲ್ಲ, ಬಿಗ್ ದೊಡ್ಡ ಮನೆಗೆ ಹೋಗ್ತಾ ಇದ್ದೀನಿ ರೀ ನಾನು.
ಎಲೆಕ್ಟ್ರಿಕ್ಯೂಷನ್ ಮೆಂಟಲ್ ಹಾಸ್ಪಿಟಲ್ ಕೊಡೋದು.
ಕೊಡೋದ ಹೆಂಗ್ ಕೊಡ್ತಾರ ಅದನ್ನ?
ಶಾಕ್ ಟ್ರೀಟ್ಮೆಂಟ್ ಅಂತಾರೆ ಅದಕ್ಕೆ.
ಅಯ್ಯೋ ಶಾಕ್ ಟ್ರೀಟ್ಮೆಂಟ್ ಎಲ್ಲ ನಾನು ಹೇಳ್ತಾ ಇರೋದು. ಅಂದ್ರೆ ಇವಾಗ ಒಂದು ಹದಿನೆಂಟು ಜನ ಇರ್ತೀವಿ, ಅವಾಗ ನಂಗೆ ಇವ್ನು ಇಷ್ಟ ಇಲ್ಲ, ಇವಳು ಇಷ್ಟ ಇಲ್ಲ, ಇವಳು ಗೊರಕೆ ಹೊಡಿತಾಳೆ, ಅವಳು ಸೀನ್ತಾಳೆ, ಅವಳು ಕ್ಲೀನಾಗಿ ಮಾಡಲ್ಲ, ನನ್ಗೆ ಇವಳು ರೋಫ್ ಹೊಡಿತಾಳೆ ಅಂತ ಹೇಳ್ಬಿಟ್ಟು ಇವಳು ಗುಂಪಿಗೆ ಸೇರದ ಪದ ಅಂತ ಓಟ್ ಹಾಕ್ತಾರಲ್ಲ, ಜಾಸ್ತಿ ಓಟ್ ಬಂದಾಗ ನಮ್ಮನ್ನ ಎಲೆಕ್ಟ್ರಿಷಿಯನ್ ಕೂರಿಸ್ತಾರಲ್ಲ ಸೋಫಾ ಮೇಲೆ,
ಎಲಿಮಿನೇಷನ್.
ಎಲಿಮಿನೇಷನ್. ಹಾ, ಅದು ಮಾಡಿದಾಗ ನೀವು ಬರ್ಬೇಕಾಗತ್ತಂತೆ, ಬರಬೇಕು, ನನಗೆ ಗೊತ್ತದು.
ಹ್ಞೂ, ಬಂದು. ಹೌದಾ?
ಹ್ಮ್ ಬಂದು ನಾನು ಆಚೆ ಬಂದರೆ, ನಾನು ಬರಲ್ಲ ಅಷ್ಟು ಸುಲಭವಾಗಿ, ಆಚೆ ಬಂದರೆ ನಾನು ನನ್ನ ಮನೆ ಕರ್ಕೊಂಬಂದ್ಬಿಡೋದು ಅಷ್ಟೇನೆ.
ಬಂದು ಹಾಂ ಅಪ್ಪ, ಕಾಮನ್ ಪೀಪಲ್ ಅಂದ್ರೂ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿರಬೇಕು. ನೀನು ಇಲ್ಲಿ ಬಿಟ್ಟು ಬೇರೆ ಏನೋ ಮಾಡಿದ್ಯಾ?
ಈ ಇಲ್ಲಿ ಮಾಡಿರೋ ಸಾಧನೆ ಸಾಲ್ದ? ನಿಮ್ಮ ಜೊತೆ ಸಂಸಾರ ಮಾಡ್ತಿರೋದೊಂದು ದೊಡ್ಡ ಸಾಧನೆ ಅಲ್ವಾ? ನಾನು ಸರೋಜನ್ ಗಂಡಂಗೆ ಹೇಳಿದ್ದೀನಿ, ಸರೋಜನ್ ಗಂಡನ್ ಫ್ರೆಂಡ್ ಇದಾನಲ್ಲ, ಆ ಫ್ರೆಂಡ್ ಬಾವಮೈದ್ ನನ್ನ ಅಕ್ಕನ ಮಗ ಅಲ್ಲಿ ಕೆಲಸ ಮಾಡ್ತಾನಂತೆ ಚಾನಲಲ್ಲಿ, ಅವ್ನು ನನಗೆ ಅಪ್ಲಿಕೇಶನ್ ತಂದು ಕೊಡ್ತಾನಂತೆ. ನಾನು ಅಪ್ರೂವ್ ಆದ್ರೆ ನಾನು ಹೋಗೋದೇನೆ, ನನಗೆ ಬೇಕು ಒಂದು ನಲ್ವತ್ತೈದಾದ್ರೂ ಬಟ್ಟೆ ಬೇಕಾಗತ್ತೆ, ಅದನ್ನೇ ಹಂಗೆ ಉಲ್ಟಾ ಮುಲ್ಟಿ ಮಾಡ್ಕೊಂಡು ಹಾಕೋತೀನಿ. ಬನ್ನಿ ಆಮೇಲಿಂದ, ಅದೇನಿದ್ದ ಯಾವುದು ವೀಕೆಂಡಲ್ಲಿ ಬನ್ನಿ ನೀವು, ಅರ್ಥ ಆಯ್ತಾ?
ವೀಕೆಂಡಲ್ಲಿ
ಹಾಂ
ಅಯ್ಯೋ ಕರ್ಮವೇ, ಇನ್ನೇನು ರಿಯಾಲಿಟಿ ಶೋಗಳಿದೆಯಪ್ಪ. ಫಸ್ಟ್ ಕೇಬಲ್ ಬಂದ್ ಮಾಡಿಸ್ಬೇಕು.
ರೀ, ನೀವು ನಿಮಿಷ ಬನ್ನಿ ಇಲ್ಲೇ. ಹಾಂ,
ಏನಮ್ಮ?
ಏನು ಗೊತ್ತಾ, ನಾನು ಇಲ್ಲಿ ಮೂರು ಡ್ರೆಸ್ ಇದೆರಡು ಆಮೇಲೆ ಅದೊಂದು ಇಟ್ಟಿದ್ದೀನಿ, ಒಂದೊಂದೇ ಹಾಕೊಳ್ಳಿ.
ಹಾಂ,
ನಾನು ನಿಮ್ಮದು ವಿಡಿಯೋ ತೆಗೆದ್ಬಿಟ್ಟು ಬೇರೆ ಬೇರೆ ಪೋಸಲ್ಲಿ ಫೋಟೋಗಳನ್ನ ತೆಕ್ಕೋತಾ ಇದ್ದೀನಿ ನಾನು.
ಯಾಕಮ್ಮ?
ಯಾಕೆ ಗೀಕೆ ಅಂತೆಲ್ಲ ಕೇಳಿಬಿಡಿ, ಸುಮ್ಮನೆ ನೀವು ಹಾಕೊಳ್ಳಿ, ನಂಗೆ ಟೈಮ್ ಇಲ್ಲ ಅದೆಲ್ಲ ಹೇಳೋದಕ್ಕೆ, ಅರ್ಥ ಆಯ್ತಾ? ಒಂದೊಂದಾಗೆ ಬಟ್ಟೆ ಹಾಕೊಳ್ಳಿ. ಫಸ್ಟ್ ಯಾವ್ದು ಹಾಕೋತೀರಾ? ಇದು ಅದು ಹಾಕೊಳ್ಳಿ.
ಅದ
ಹಾಂ ನೋಡಿ, ಅದು ಕ್ಯಾಶುಯಾಲಿಟಿ ಡ್ರೆಸ್ಸು, ಅದು ಹಾಕೊಂಬಿಡಿ ನೀವು.
ಕ್ಯಾಶುವಲ್ಟಿ
ಅದೇ ರೀ, ಪಾರ್ಟಿಗೆ ಹೋಗ್ಬೇಕಾರೆ ಹಾಂ ಅಂತ ಹಾಂ
ಕ್ಯಾಶುವಲ್ ಗೊತ್ತಿಲ್ಲದ್ರೆ ಪದ ಎಲ್ಲ ಯಾಕೆ ಈಗ ಬಳಸ್ತೀಯ? ಸರಿ, ಹಾಕೊಂಡ್ಬರ್ತೀನಿ.
ಹೋಗಿ ಹಾಕೊಳ್ಳಿ ನೀವು.
ಏನಮ್ಮ
ಹಾಂ, ಆಹಾ ಸಖತ್. ಹಾಂ, ಕುರುಡ್ ಕನ್ನಡಕ ತೆಗೀರಿ.
ಕಣ್ ಕಾಣಲ್ಲಪ್ಪ ನನಗೆ.
ಏ ಪರವಾಗಿಲ್ಲ, ನಿಂತ್ಕೊಳ್ಳಿ ಇಲ್ಲೇ, ಹಾಕೊಳ್ಳಿ.
ಓ
ಹಾಂ, ಇಲ್ಲಿ ನಿಂತ್ಕೊಳ್ಳಿ, ನಾನು ಹೇಳ್ತೀನಿ.
ಹಾಂ ಹ್ಞೂ,
ಪೋಸ್ ಪೋಸ್ ಅಂತ ಚೇಂಜ್ ಚೇಂಜ್ ಅಂದಾಗ ಪೋಸ್ ಚೇಂಜ್ ಮಾಡ್ತಾ ಇರ್ಬೇಕು. ಇವಾಗ ಇಲ್ಲಿ ನಿಂತೀರಿ ಸುಮ್ಮನೆ. ಹಾಂ ಓಕೆ,
ಎಲ್ಲಿಂದ ಬಂತಪ್ಪ ಇಷ್ಟು ದುಡ್ಡು?
ಆಮೇಲೆ ಹೇಳ್ತೀನಿ. Pose change change change. ನೀವು ಫುಲ್ ಆಗಿ ತಿರ್ಕೊಂಡ್ಬಿಟ್ರೆ ನಿಮ್ಮ ಮುಖ ಕಾಣಲ್ಲ, ತಿರುಗ್ರಿ ಈ ಕಡೆ.
ಹಾಂ,
ಹಾ ತಿರ್ಗಿ ತಿರ್ಗಿ ಫುಲ್ ಇನ್ನು ತಿರ್ಗಿ. ಹಾ ಹಂಗೆ. ಹಾ ಕೈ ಮೇಲೆ ಎತ್ತದ್ ಬಿಟ್ಬಿಟ್ಟು ಬೇರೆ ಏನಾದ್ರು ಪೋಸ್ ಕೊಡಿ. ಹಾ ಹಂಗೆ, ಶಬಾಷ್. ಕನ್ನಡಕನ ಸ್ಟೈಲಾಗಿ ಇಟ್ಕೊಳ್ಳಿ.
ಹಾಂ, ಚೇಂಜ್ ಅಲ್ಲಿ ಹಾಕೊಳ್ಳಿ, ಚೆನ್ನಾಗಿ ಕಾಣ್ತಿಲ್ಲ ಮುಖ. ಹಾಂ, ಇರೋ ಥರ ಒಂದು ಫೋಸ್ ಕೊಡಿ.
ಇರು.
ಹಾಂ, ಶಿವರಾಜ್ ಕುಮಾರ್ ಥರ. ಹಾಂ, ಬ್ಯಾಟಲ್ಲಿ. ಹ್ಞೂ, ಹಂಗೆ ಹಂಗೆ ರೀ, ಹಂಗೆ ರೀ. ಹಾಂ ಹಾಂ ಹಾಂ, ಕಿಚಿಂಗ್. ಸರಿ, ಇವಾಗ ನೆಕ್ಸ್ಟ್ ಡ್ರೆಸ್ ಹಾಕೊಳ್ಳಿ. ಹಾಂ
ಹಾಂ, ನಾನು ರೆಡಿ.
ರೇ, ಅದೇನ್ರಿ ಸೊಂಟ ಮುರಿದವ್ರ ಥರ ಹಂಗೆ ನಿಂತಿದ್ದೀರಾ? ಬಿಸ್ನೆಸ್ ಮ್ಯಾನ್ ಥರ, ಬಿಸ್ನೆಸ್ ಟೈಫೂನ್ ಇರ್ತಾರಲ್ಲ.
ಬಿಸ್ನೆಸ್. ಹ್ಞೂ ಆಯಿತು.
ಹಾಂ ಹಾಂ, ಹಂಗೆ ಬುದ್ಧಿಜೀವಿ ಥರ ಒಂದು ಫೋಸ್ ಕೊಡಿ ನೋಡೋಣ. ಹಂಗ ಬುದ್ಧಿ ಅಲ್ಲೇ ಇರೋದು ಅಂತ ಎಲ್ಲರಿಗೂ ಗೊತ್ತು. ಹಿಂಗೆ ಕೈ ಮಡ್ಚ್ಕೊಂಡು ನಿಂತ್ಕೊಳ್ಳಿ ಒಂದು ಗತ್ತಲ್ಲಿ, ಕೈ ಹಿಂಗೆ ಎದೆ ಮುಂದೆ ಮಡ್ಚ್ಕೊಂಡು, ಹಾಂ ಹಂಗೆ ಹಂಗೆ ಏಯ್ ಅಂತ ಎದುರಿಸೋ ಥರ ಫೋಸ್ ಕೊಡಿ. ಆ ಶಬಾಷ್, ನನ್ನ ಕಡೆ ತಿರ್ಕೊಡ್ರಿ.
ನಿನ್ಗೆ ಎದುರಿಸ್ಬೇಕಮ್ಮ?
ನನಗೆ ಹೆದರ್ಸ್ಬೇಡಿ, ಫೋಸ್ ಕೊಡಿ.
ಹಾಂ, ಹೌದಾ? ಹಾಂ, ಆಯ್ತಾಯ್ತು,
ಹಾಂ ಹೇಳಿ ಯಾಯ್. ಆ ಹಂಗೆ. ಆಮೇಲೆ ಇವಾಗ ನನ್ನ ಹತ್ರ ಹತ್ತು ಕೋಟಿ ದುಡ್ಡಿದೆ ಅನ್ನೋ ಫೋಸ್ ಕೊಡಿ. ಇಲ್ಲ ಗೊತ್ತು. ಹಾಂ ಹಂಗೆ ಅದು. ಹಾಂ ಸೂಪರ್. ಹಾಂ ಸಾಕು, ಇವಾಗ ನೆಕ್ಸ್ಟ್ ಮಾಡೋಣ ಆಯಿತಾ? ಹಾಂ,
ರೆಡಿ.
ಭರತನಾಟ್ಯ ಮಾಡೋರ ಥರ ಪೋಸ್ ಕೊಟ್ಟಿದ್ದೀರಾ, ಬೇರೆ ಏನಾರು ಮಾಡಿ ಪೋಸು ಸ್ವಲ್ಪ ಏನಾದರೂ. ಹಾಂ ಹಂಗೆ. ಹಾಂ, Pathan look, Sudeep sir look ಕೊಡಿ ಒಂದು ಏನಾರು. ಹಾಂ ಹಂಗೆ ಪೈಲ್ವಾನ್ ಥರ ಮಾಡಿ ಒಂದು ಪೋಸು. ಅದು ಅದು ಆಮೇಲೆ ಸ್ಟೈಲಾಗಿ ಜೋಬಲ್ಲಿ ಕೈ ಹಾಕೊಂಡು ನಿಂತ್ಕೊಳ್ಳಿ ಹೇಳ್ತೀನಿ. ಹಾಂ ಹಂಗೆ. ಆ ಸೂಪರ್ ಕಣ್ರಿ.
ಇದು ಯಾಕೋ ಪ್ಯಾಂಟ್ ಒಂಥರ ಇದೆಯಲ್ಲಮ್ಮ, ಫಿಟ್ಟಿಂಗೇ ಸರಿ ಇಲ್ಲ ಅನ್ಸುತ್ತೆ.
ನೀನು ಸರಿ ಇಲ್ಲ ರೀ, ಸರಿಗೆ ಹಾಕೊಳಕ್ ಬರ.
ನೋಡಿ, ಏನೋ ನಡಿಗೆ ನಡಿಗೆ ತುಂಬ ಇದೆ ನೋಡು.
ಈ ಪ್ಯಾಂಟ್ ಯಾಕೆ ಹಾಕೊಂಡ್ರಿ? ಇದು ಸರೋಜನ್ ಪ್ಯಾಂಟು.
ಏನೋ ಸರೋಜಿನ ಪ್ಯಾಂಟಾ?
ಹ್ಞೂ, ಅವಳದು ಹೊಸ ಪ್ಯಾಂಟ್ ಟ್ರೈ ಮಾಡೋಣ ಅಂತಂದಿದ್ದೆ, ನಿಮ್ದು ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಇದನ್ನ ಕೊಟ್ಬಿಟ್ಟು ಅಯ್ಯೋ ಇವಾಗ ಅವಳಿಗೆ ವಾಪಸ್ ಕೊಡ್ಬೇಕಲ್ಲ.
ಏನಮ್ಮ ನಿನ್ ಕರ್ಮ, ಇದನ್ನ ವಾಪಸ್ ಕೊಡ್ತೀಯಾ?
ಇಲ್ಲ ಇಲ್ಲ, ಹೊಸಾದು ಕೊಡಿಸ್ತೀನಿ ಸರಿನಾ?
ಆ ಸ್ವಾಮಿ, ಆ ಬಟ್ಟೆಗಳೆಲ್ಲ ಯಾರ್ದು?
ಅದೆಲ್ಲ ಸರೋಜನ್ ಗಂಡಂದು.
ಏನು ಸರೋಜನ್ ಗಂಡಂದ?
ಹಾ
ಏನಕ್ಕಮ್ಮ ಇದೆಲ್ಲ ಮಾಡಿಸ್ತಾ ಇದೆಯಾ?
ನೋಡಿ, ನನ್ಗೆ ಹೆಂಗಾದ್ರೂ ಮಾಡಿ ಒಂದು ರಿಯಾಲಿಟಿ ಶೋ ಅಲ್ಲಿ ಕಾಣಿಸ್ಕೋಬೇಕು ಅನ್ನೋ ಹುಚ್ಚು ಆಸೆ ಬಂದ್ಬಿಟ್ಟಿದೆ. ಈಗ ನಂದು ಸಿಂಗಿಂಗ್ ರಿಜೆಕ್ಟ್ ಆಯಿತು, ಡ್ಯಾನ್ಸಿಂಗ್ ರಿಜೆಕ್ಟ್ ಆಯಿತು, ಅಡುಗೆ ರಿಜೆಕ್ಟ್ ಆಯಿತು, ದೊಡ್ಡ ಮನೆಯವ್ರು ನನ್ನನ್ನು ಕರೆಯೋದಿಲ್ಲ.
ಹ್ಞೂ ಹ್ಞೂ
ಆ ಅದಕ್ಕೋಸ್ಕರ ನಿಮ್ಮನ್ನೇ ಒಂದು ರಿಯಾಲಿಟಿ ಶೋ ಕಳಿಸ್ಬಿಟ್ಟು ನಾನಲ್ಲಿ ಬಂದ್ಬಿಡೋಣ ಅಂತ.
ಅಮ್ಮ, ನಾನೆಲ್ಲ ಮಾಡಲ್ಲಮ್ಮ ಇದು.
ಯಾಕೆ ಮಾಡಲ್ಲ? ಮಾಡಲೇಬೇಕು. ಗಲಿಬಿಲಿ ಗಂಡಂದ್ರು ಅಂತ ಒಂದು ರಿಯಾಲಿಟಿ ಶೋ ಬಂದಿದೆ, ಬರೀ ಗಂಡಂದ್ರ ಬಗ್ಗೆನೆ. ಅದಕ್ಕೆ ನಿಮ್ಮ ಹೆಸರು ಕೊಟ್ಟಿದ್ದಾಯ್ತು, ನೀವು ಸೆಲೆಕ್ಟು ಆಯಿತು.
ಕೊಟ್ಬಿಟ್ಟೆ ಹೆಸರು.
ಹ್ಮ್, ನಿಮ್ದೊಂಥರ ಯುನೀಕ್ ಲುಕ್ ಇದೆ ಅಂತ ಅವ್ರಿಗೆ ಇಷ್ಟ ಆಗೋಯ್ತು ಕಣ್ರಿ.
ಯೂನಿಕ್ ಲುಕ್ಕು.
ಹಾ, ಅದಕ್ಕೆ ಅವರು ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ.
ಏನು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ರಾ?
ಹಾ,
ಮತ್ತೊಂದು ರೂಪಾಯಿ ಬಂದಿಲ್ಲ ಈ ಕಡೆ.
ಈಗ ನಾನು ಆ ಶೋಗೆ ಬರಬೇಕು ಅಂದ್ರೆ ಹೊಸ ಸೀರೆ ತಗೋಬೇಕು.
ಹಾಂ
ಆ ಹೊಸ ಸೀರೆ ತಗೊಳಕ್ಕೆ ನೀವು ನಂಗೆ ದುಡ್ಡು ಕೊಡಬೇಕು.
ಹ್ಞೂ
ನಿಮ್ಮ ಹತ್ರ ದುಡ್ಡು ಇಸ್ಕೊಳ್ಳೋ ಬದಲು ಡೈರೆಕ್ಟಾಗಿ ಅವ್ರ ಹತ್ರನೇ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇನೆ.
ಡೈರೆಕ್ಟಾಗಿ ಇಸ್ಕೊಂಬಿಟ್ಟೆ. ಹ್ಞೂ
ನನ್ಗೇನು ಗೊತ್ತೇನ್ರಿ ಆಸೆ, ಈ ರಿಯಾಲಿಟಿ ಶೋನಲ್ಲಿ ಹಿಂದ್ಗಡೆ ಆ ಸ್ಕ್ರೀನ್ ಇರುತ್ತಲ್ಲ, ಅದು ಹಿಂಗೆ ಜುಯ್ ಅಂತ ಓಪನ್ ಆಗಿ ಮನೆಯವರೆಲ್ಲ ಅಲ್ಲಿಂದ ಬಂದು ಸರ್ಪ್ರೈಸ್ ಅಂದಾಗ ಸ್ಟೇಜ್ ಮೇಲೆ ನಿಂತಿರೋರು ಫುಲ್ ಆನಂದ ಬಾಷ್ಪ ಹರಿಸಿ ಇವಳಿಲ್ದೆ ನಾನು ಬದುಕಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಆ ಥರದಲ್ಲಿ ನಾನು ಒಬ್ಳು ಆಗಿರ್ಬೇಕು.
ಹ್ಞೂ ಹ್ಞೂ ಅಲ್ಲಮ್ಮ, ಆ ಸ್ಕ್ರೀನಿಂದ ನೀನೇ ಬಂದರೆ ನನಗೆ ಆನಂದ ಬಾಷ್ಪ ಇಲ್ಲಿ ಬರ್ತದೆ, ಅಳು ಬರ್ತದೆ ಅಷ್ಟೇ.
ಬರ್ಸ್ತೀನಿ, ಆನಂದ ಬಾಷ್ಪನೂ ಬರ್ಸ್ತೀನಿ, ಅಳುನು ಬರ್ಸ್ತೀನಿ, ನಗುನು ಬರ್ಸ್ತೀನಿ. ಅರ್ಥ ಆಯ್ತಾ?
ಪ್ರತಿ ಶೂಟಿಂಗ್ ಇದ್ದಾಗಲೂ ನಾನು ಸರೋಜ ಬಂದು ಅಲ್ಲಿ ಕೂತ್ಕೋತೀವಿ.
ಹೌದಾ?
ಹ್ಮ್ ಹ್ಮ್.
ಸರೋಜನ್ ಗಂಡ ಬರಲ್ವಾ?
<laughs> ಸರೋಜನ್ ಗಂಡ ಬಂದ್ರೆ ಟ್ರೋಫಿ ಹಿಂಗ್ ಹೊಡ್ಕೊಂಡು ಹೊಟ್ಟೋಗ್ತಾರೆ. ನೋಡೋಕ್ಕಷ್ಟು ಚೆನ್ನಾಗಿದ್ದಾರೆ, ಸುಹೃದ್ರೂಪಿ, ಎಷ್ಟು ಟ್ಯಾಲೆಂಟು. ಅದಕ್ಕೆ ಅವ್ರನ್ನ ನಾವು ಕರ್ಕೊಂಡ್ ಬರ್ತಾ ಇಲ್ಲ. ಇವಾಗಲೇ ಹೇಳ್ತಾ ಇದ್ದೀನಿ, ಈ ಗಲಿಬಿಲಿ ಗಂಡಂದ್ರು ಟ್ರೋಫಿ ನನಗೆ ಬೇಕು.
ಹಾಂ
ಅಲ್ಲಿ ಬರೋ ದುಡ್ಡು ಮೇಲೆ ನಂದೇ ಹೆಸರು ಬರ್ದಿರೋದು.
ಹಾಂ, ಆಯ್ತು ಆಯ್ತು.
ಕರೆಕ್ಟಾಗಿ ಪರ್ಫಾರ್ಮ್ ಮಾಡ್ಬೇಕು ನೀವು, ಆಯ್ತಾ?
ಆಯ್ತು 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 ಆಯ್ತು.
ಹಾಕೊಳ್ಳಿ ಕನ್ನಡಕನ. ವೃತ್ತ ಬರ್ದಾಗಿದೆ, ಆಟ ಶುರು.
ಶುರು. ಆಟ ನಂದು ಅಂತಾನೆ ಗೊತ್ತಿಲ್ಲಲ್ಲಪ್ಪ. ನೋಡೇ ಬಿಡೋಣ. ಆರ್ ಎಫ್ ಆರ್ ಇಲ್ಲಾಂದ್ರೆ ಡಮಾರ್.